navaratri ಬಗ್ಗೆ ನಾನೊಂದು ಕ್ಲಾರಿಫಿಕೇಷನ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದೇನೆಂದರೆ, navaratri ಅಂತಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ಥರ, ಹಾಗೆ ಯಾವಾಗಲೂ ಇರೋ ಥರ 9 ರಾತ್ರಿಗಳು ಅದೇ navaratri, ಹಾಗೆ ಇನ್ನೊಂದು ದಿನ ಅಂದರೆ ವಿಜಯದಶಮಿ ದಿನ. ಸೇರಿ navaratri ಅಂತ ಅಂದರೆ ಟೋಟಲ್ಲು 10 ದಿನ ಲೆಕ್ಕ ಬರುತ್ತೆ. ಆದರೆ ಈ ಸಲ ಏನಾಗಿದೆ ಅಂತಂದರೆ ನವರಾತ್ರಿಯ ಬದಲು 10 ರಾತ್ರಿಗಳು ನಮಗೆ ಬಂದಿದೆ. ಅಂದರೆ navaratri ಅಂದ್ರೇ 10 ದಿನ ಬಂದಿದೆ ಈ ಸಲ. ಆಮೇಲೆ ಇನ್ನೊಂದು ದಿನ ವಿಜಯದಶಮಿ, ಅಂದರೆ ದಶಮಿ ಅಂತ ಹೇಳ್ತೀವಿ, ಆದರೆ ಅದು 11ನೇ ದಿನಕ್ಕೆ ದಶಮಿ ತಿಥಿ ಬಿದ್ದಿದೆ. ಇದು ಯಾಕೆ ಈ ಸಲ ಈ ರೀತಿ ಆಗಿದೆ, ಹಾಗೆ ಯಾವ ಕಾರಣದಿಂದ ಈ ಥರ ಆಗಿದೆ, ಹಾಗೆ ಯಾವ ದಿನವನ್ನು ನಾವು ಎಕ್ಸ್ಟ್ರಾ ಆಚರಣೆ ಮಾಡಬೇಕು, ಯಾವತ್ತು ಯಾವ ತಿಥಿ ಬರುತ್ತೆ ಅನ್ನೋದನ್ನು ಪೂರ್ತಿಯಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾಕಂದರೆ ತುಂಬಾ ಕನ್ಫ್ಯೂಷನ್ಸ್ ಇದೆ ಕೆಲವ್ರಿಗೆ, ಹಾಗಾಗಿ ಯಾವತ್ತೋ ದಿನ ಏನೋ ಒಂದು ಆಚರಣೆ ಮಾಡೋ ಥರ ಆಗ್ತಾಯಿದೆ. ಅದಕ್ಕೋಸ್ಕರ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ಮಾಹಿತಿ ಇಷ್ಟ ಆಯ್ತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈಗ ನಾನು ಹೇಳ್ದ ಹಾಗೆ navaratri ಅಂದರೆ 9 ದಿನಗಳ ಕಾಲ ಒಂದು ದೇವಿ ಆರಾಧನೆ ಮಾಡುವಂಥದ್ದು, ಅಥವಾ ಗೊಂಬೆಯನ್ನು ಇಡುವಂಥವ್ರು ಗೊಂಬೆ ಇಡ್ತಾರೆ, ಆ ರೀತಿ ಅವ್ರವ್ರ ಮನೆ ಪದ್ಧತಿಗಳ ಪ್ರಕಾರ ಮಾಡ್ತಾರೆ. ಆದರೆ ಈ ಸತಿ 9 ದಿನದ ಬದಲು 10 ದಿನಗಳ ಕಾಲ ಬಂದಿದೆ. ಯಾಕೆ ಈ ರೀತಿಯಾಗಿದೆ ಅಂದರೆ, ಯಾವುದಾದ್ರೂ ಒಂದು ತಿಥಿ ಎಕ್ಸ್ಟ್ರಾ ಬಂತು ಅಂತ ಹೇಳಿದ್ರೆ ಆ ಒಂದು ತಿಥಿ 2 ದಿನಕ್ಕಿದ್ರೆ ಆಗ ಅದನ್ನು 2 ದಿನ ಆಚರಣೆ ಮಾಡಬೇಕಾಗತ್ತೆ. ಈ ಸತಿ ಯಾವ್ದು ಆ ಥರ ಆಗಿದೆ ಅಂದರೆ, ಈಗ navaratri ಅಂತ ಹೇಳಿದ್ರೇ ಪಾಡ್ಯದಿಂದ ಶುರುವಾಗುವಂಥ ಒಂದು ಹಬ್ಬ. ಪಾಡ್ಯ, ಬಿದಿಗೆ, ತದಿಗೆ, ತೃತೀಯ, ಚೌತಿ, ಪಂಚಮಿ, ಷಷ್ಠಿ, ಅಷ್ಟಮಿ, ನವಮಿ, ದಶಮಿ, ಹೀಗೆ 10 ದಿನಗಳ ಕಾಲ ಇರುತ್ತೆ. ದಶಮಿ ಅಂದರೆ navaratri ಮುಗಿದು ಕೊನೆಯ ದಿನ ದಶಮಿ ಅಂತ, ವಿಜಯದಶಮಿ, ವಿಜಯವನ್ನು ಸಾಧಿಸಿದ ದಿನ ಅಂತ. ಆದರೆ ಈ ಸತಿ ಯಾವ ತಿಥಿ ಎಕ್ಸ್ಟ್ರಾ ಬಂದಿದೆ ಅಂತಂದರೆ ಇದರಲ್ಲಿ ಪಂಚಮಿ ತಿಥಿ 2 ದಿನಕ್ಕೆ ಬಂದಿದೆ. ಅಂದರೆ ನಾವು ಸೂರ್ಯೋದಯಕ್ಕೆ ಯಾವ ಒಂದು ತಿಥಿ ಇರುತ್ತೆ ಅದ್ರ ಪ್ರಕಾರವಾಗಿ ಆ ದಿನದ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಉದಾಹರಣೆಗೆ ಈಗ ಪಾಡ್ಯ ಅಂದರೆ ಅಂದಿನ ದಿನ ನಾವು ಮೊದಲಿಗೆ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಅಂದರೆ ಮೊದಲನೇ ದಿನಕ್ಕೆ ಶೈಲಪುತ್ರಿ ದೇವಿ ಅಂತ ಹೇಳಲಾಗತ್ತೆ. ಅವತ್ತು ಪಾಡ್ಯ ತಿಥಿ ಇರುತ್ತೆ. ಇನ್ನು ಇದೇ ರೀತಿ ಪಾಡ್ಯ, ಬಿದಿಗೆ, ತದಿಗೆ ಹೀಗೆ ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅದರಲ್ಲಿ ಪಂಚಮಿ ತಿಥಿ ಯಾವಾಗ ಬಂದಿದೆ ಅಂದರೆ ತಿಥಿ ಯಾವಾಗ ಇಡೀ ದಿನಕ್ಕೆ ಇರುತ್ತೆ, ನಮಗೆ ಇಂಥ ದಿನ ಇಂಥ ತಿಥಿ ಇದೆ ಅಂತ ಹೇಗಪ್ಪ ಫಸ್ಟು ಹೇಳೋದು ಅಂತಂದರೆ, ಯಾವತ್ತಿನ ಸೂರ್ಯೋದಯಕ್ಕೆ ಆ ಒಂದು ತಿಥಿ ಇರುತ್ತೆ. ಈಗ ಇವತ್ತು ಬೆಳಗ್ಗೆ ಯಾವ ಸೂರ್ಯೋದಯದ ಸಮಯದಲ್ಲಿ ಯಾವ ತಿಥಿ ನಮಗೆ ಇರುತ್ತೆ ಆ ಒಂದು ತಿಥಿನೇ ಇಡೀ ದಿನಕ್ಕೆ ಇರುತ್ತೆ ಅಂತ ಕನ್ಸಿಡರ್ ಆಗುತ್ತೆ. ಅಂದರೆ ಈಗ ನಿನ್ನೆ ಶುರುವಾಗಿರುತ್ತೆ, ಇವತ್ತು ಒಂದು ತಿಥಿ ಬೆಳಗ್ಗೆ ಒಂದು ಈಗ 5 ಗಂಟೆಗೆ ಸೂರ್ಯೋದಯ ಅಂತ ಅಂದರೆ, ನಾನು ಉದಾಹರಣೆಗೆ ಹೇಳ್ತಾ ಇರೋದು, ನಿಮಗೆ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ ನಾನು ತಿಳ್ಕೊಂಡಿರೋದನ್ನು ಹೇಳ್ತಾ ಇದ್ದೀನಿ. 5 ಗಂಟೆಗೆ ಸೂರ್ಯೋದಯ ಆಗುತ್ತೆ ಉದಾಹರಣೆಗೆ ಅಂತಂದರೆ, 5 ಗಂಟೆ ಸಮಯದಲ್ಲಿ ಒಂದು ಪಂಚಮಿ ತಿಥಿ ಇದೆ ಅಥವಾ ಸಪ್ತಮಿ ತಿಥಿ ಇದೆ, ಅದು 7 ಗಂಟೆವರೆಗೂ ಇರುತ್ತೆ, ಅದು ನಿನ್ನೆನೇ ಶುರುವಾಗಿರುತ್ತೆ, ಬಟ್ 7 ಗಂಟೆವರೆಗೂ ಇರುತ್ತೆ ಅಂತ ಅಂದರೆ ಅವತ್ತಿನ ದಿನಕ್ಕೆ ಸಪ್ತಮಿ ತಿಥಿ ಅಂತಲೇ ಲೆಕ್ಕ ತಗೋಬೇಕಾಗತ್ತೆ. ಅಂದರೆ ಸೂರ್ಯೋದಯಕ್ಕೆ ಯಾವ ತಿಥಿ ಇರುತ್ತೆ ಅಲ್ವಾ, ಆ ಒಂದು ತಿಥಿನೇ ಇಡೀ ದಿನಕ್ಕೆ ಕನ್ಸಿಡರ್ ಆಗುತ್ತೆ. ಅದೇ ರೀತಿ ಈ ಸತಿ ನವರಾತ್ರಿನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪಂಚಮಿ ತಿಥಿ ಬಂದು ಪಂಚಮಿ ಯಾವಾಗ ಅಂತ ಹೇಳ್ತೀವಲ್ವ, ಅವತ್ತು ಸೂರ್ಯೋದಯಕ್ಕೆ ಪಂಚಮಿ ತಿಥಿ ಇದೆ. ಹಾಗೆ ಮರುದಿನಕ್ಕೂ ಕೂಡ ಪಂಚಮಿ ತಿಥಿನೇ ಕಂಟಿನ್ಯೂ ಆಗಿದೆ. ಆದ್ದರಿಂದ ಏನಾಗಿದೆ, 2 ದಿನಕ್ಕೆ 2 ದಿನದ ಸೂರ್ಯೋದಯಕ್ಕೂ ಕೂಡ ಪಂಚಮಿ ತಿಥಿ ನಮಗೆ ಸಿಕ್ಕಿರೋದ್ರಿಂದ ಈ ಸತಿ navaratri 10 ದಿನಕ್ಕೆ ಹೋಗಿದೆ. ಅಂದರೆ ಪಂಚಮಿ ತಿಥಿ 2 ದಿನ ಇರೋದ್ರಿಂದ ನಿಮಗೆ ನಾವು ಒಂದು navaratri extra, ಹಾಗೆ ಪಂಚಮಿ ತಿಥಿ 2 ದಿನಕ್ಕಿದೆ. 2 ದಿನ ಒಂದೇ ರೀತಿಯ ಆಚರಣೆಯನ್ನು ಮಾಡಬೇಕಾಗತ್ತೆ. ಪಂಚಮಿ ದಿನ ನಾವು ಏನೆಲ್ಲ ಒಂದು ಆಚರಣೆನ ಮಾಡ್ತೀವಲ್ವ, ಅದೇ ರೀತಿ ಮರುದಿನಕ್ಕೂ ಕೂಡ ಅದೇ ರೀತಿ ಆಚರಣೆ ಮಾಡಬೇಕಾಗತ್ತೆ. ಅದು ಸೂರ್ಯೋದಯ ಆಗಿ ಸ್ವಲ್ಪ ಹೊತ್ತಿಗೆ 8 ಗಂಟೆ 2 ನಿಮಿಷಕ್ಕೇನೋ ಪಂಚಮಿ ತಿಥಿ ಮುಗಿಯುತ್ತೆ. ಆದರೆ ಇಡೀ ದಿನ ಷಷ್ಠಿ ತಿಥಿ ಇದ್ದರೂ ಕೂಡ ಸೂರ್ಯೋದಯಕ್ಕೆ ಪಂಚಮಿ ತಿಥಿ ಸಿಕ್ಕಿದ್ರಿಂದ ನಾವು ಪಂಚಮಿ ತಿಥಿಯನ್ನೇ ಆಚರಣೆ ಮಾಡಬೇಕಾಗತ್ತೆ. ಹಾಗೆ ಪಂಚಮಿಯ ದಿನ ಯಾವ ಒಂದು ದೇವಿಯ ಆರಾಧನೆ ಇರುತ್ತೆ ಅದನ್ನೇ ನಾವು ಆರಾಧನೆ ಮಾಡಬೇಕಾಗತ್ತೆ. ಈಗ ನಾನು ಹೇಳಿದ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಆದ್ದರಿಂದ ಈಗ ದಿನಗಳ ಲೆಕ್ಕ ಅಂತ ಹೋದರೆ, ಈಗ ಇವತ್ತು ಷಷ್ಠಿ ಅಂತ ಲೆಕ್ಕ ಹಾಕ್ತಾರೆ ಕೆಲವರು. ಅಂದರೆ ಇವತ್ತು 6ನೇ ದಿನ, navaratri ಶುರುವಾಗಿ 6ನೇ ದಿನ ಅಂತ. 6ನೇ ದಿನ ಏನೋ ಸರಿ, ಆದರೆ ಷಷ್ಠಿ ತಿಥಿ ಬರೋದಿಲ್ಲ. ಷಷ್ಠಿ ತಿಥಿ ಏನಿದ್ರು ನಾಳೆ ಬರುತ್ತೆ, ಅಂದರೆ ಭಾನುವಾರ ಬರುತ್ತೆ. ಇನ್ನು ಸಪ್ತಮಿ ತುಂಬ ಮುಖ್ಯವಾದ ದಿನ, ಯಾಕಂದರೆ ಅವತ್ತು ಸರಸ್ವತಿ ಪೂಜೆ, ಸರಸ್ವತಿ ದೇವಿಯನ್ನು ಆಹ್ವಾನ ಮಾಡಿ ಒಂದು ಪೂಜೆ ಮಾಡುವಂಥ ಸಮಯ ಒಂದು. ಹಾಗಾಗಿ ನಾವು ಸಪ್ತಮಿ ತಿಥಿಗೆ ಬಹಳ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತೀವಿ. ಇನ್ನು ತುಂಬ ಜನ ಸರಸ್ವತಿ ಪೂಜೆಯನ್ನು 28ನೇ ತಾರೀಕು ಮಾಡ್ತಾ ಇದ್ದಾರೆ, ಯಾಕಂದರೆ ನವರಾತ್ರಿಯ 7ನೇ ದಿನ ಅಂತ. ಆದರೆ ನಾನು ಆಗಲೇ ಹೇಳ್ದಂಗೆ 7ನೇ ದಿನ, ನವರಾತ್ರಿಯ 7ನೇ ದಿನ ಏನೋ ಹೌದು ಸತ್ಯ ಅದು, ಆದರೆ 7ನೇ ದಿನಕ್ಕೆ ಸರಿಯಾಗಿ ಸಪ್ತಮಿ ತಿಥಿಯು ಕೂಡ ಸಿಗಬೇಕಾಗುತ್ತೆ. ಅಂದರೆ ಮಾತ್ರ ಆ ಒಂದು ಏನು ನಾವು ತಾಯಿಯನ್ನು ಆರಾಧನೆ ಮಾಡ್ತೀವಿ ಅದ್ರ ಫಲಾಫಲಗಳು ನಮಗೆ ದೊರಕತ್ತೆ. ಆದರೆ ಈ ಸತಿ ನವರಾತ್ರಿಯ 8ನೇ ದಿನ ಬಂದು ಸೋಮವಾರ ಆಗಿರುತ್ತೆ, 29ನೇ ತಾರೀಕು. ಆದರೆ ಅವತ್ತು ಸಪ್ತಮಿ ತಿಥಿ ಸೋಮವಾರ ಇರುತ್ತೆ. ಅಂದರೆ ನವರಾತ್ರಿ 8ನೇ ದಿನಕ್ಕೆ 7ನೇ ದಿನದ ಒಂದು ತಿಥಿ ಇರುತ್ತೆ. ಹಾಗಾಗಿ ನಾವು 29ನೇ ತಾರೀಕು ಸೋಮವಾರದ ದಿನ ನಾವು ಸಪ್ತಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಈಗ ಅರ್ಥ ಆಯಿತು ಅನಿಸುತ್ತೆ ಕ್ಲೀನಾಗಿ ಸಪ್ತಮಿ ಯಾವಾಗ, ಷಷ್ಠಿ ಯಾವಾಗ ಅಂತ. ಇನ್ನು ಮಾಡೋರು ಅವರ ಯೋಚನೆಗಳು ಯಾವ ಪ್ರಕಾರವಾಗಿದೆ. navaratri ಅಂದರೆ 9 ದಿನ, 10ನೇ ದಿನ ವಿಜಯದಶಮಿ ಅಂತ ಆಚರಣೆ ಮಾಡೋರು. ಇನ್ನು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದರೆ ನಾವು ಕರೆಕ್ಟಾಗಿ ಸರಿಯಾಗಿ ನೋಡ್ತೀವಿ ಅಂತಂದರೆ, ಅದರಲ್ಲೂ ಈಗ ಮೈಸೂರು ದಸರಾ ಎಲ್ಲ ಹೇಗಿರುತ್ತೆ ಅದ್ರ ಪ್ರಕಾರವಾಗಿ ನೋಡ್ತೀವಿ, ಯಾವ ತಿಥಿ ಪ್ರಕಾರವಾಗಿ ನಾವು ನವರಾತ್ರಿನ ಆಚರಣೆ ಮಾಡ್ತೀವಿ, ದೇವಿಗೆ ಆರಾಧನೆ ಮಾಡ್ತೀವಿ ಅಂತ ಅನ್ನೋರು ಖಂಡಿತ ಇದನ್ನೇ ಫಾಲೋ ಮಾಡಬೇಕಾಗುತ್ತೆ. ಅದರ ಲೆಕ್ಕಕ್ಕೆ ನಾಳೆ ಅಂದರೆ 28ನೇ ತಾರೀಕು ಭಾನುವಾರದ ದಿನ ನಿಮಗೆ ಷಷ್ಠಿ ಇರುತ್ತೆ. ಷಷ್ಠಿ ದಿನ ಏನೆಲ್ಲ ಆಚರಣೆ ಮಾಡಬೇಕು ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಖಂಡಿತ ಅದನ್ನು ಫಾಲೋ ಮಾಡಿ. ಹಾಗೆ ಸಪ್ತಮಿ ದಿನ ಅಂದರೆ ಸೋಮವಾರ 29ನೇ ತಾರೀಕು ಸಪ್ತಮಿ ದಿನ ಹೇಗೆಲ್ಲ ಆಚರಣೆ ಮಾಡಬೇಕು ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ. ಅದೇ ಅದರಲ್ಲಿ ಡೇಟ್ ಮೆನ್ಷನ್ ಮಾಡಿಲ್ಲ, ಅದಕ್ಕೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮಗೆ ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ, ಮತ್ತೊಮ್ಮೆ ಆ ಒಂದು ವಿಡಿಯೋನ ನಾನು ಪೋಸ್ಟ್ ಮಾಡ್ತೀನಿ. ಸಪ್ತಮಿ ದಿನ ನಾವು ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಬಹಳ ಭಯಂಕರವಾದ ರೂಪ ದುರ್ಗಾ ದೇವತೆದು ಅದು. ಆದರೆ ಕೆಟ್ಟ ಶಕ್ತಿಗಳನ್ನೆಲ್ಲ ಹೋಗಲಾಡ್ಸತ್ತೆ, ಮಾಟ ಮಂತ್ರ ಶಕ್ತಿಗಳಿದ್ರೆ ಅದು ಹೋಗ್ಸತ್ತೆ. ಏನೊಂದು ದುಷ್ಟ ಶಕ್ತಿಗಳಿರ್ಬೋದು, ಕೆಟ್ಟ ಸ್ವಪ್ನಗಳಿರ್ಬೋದು, ಕೆಟ್ಟ ದೃಷ್ಟಿಗಳಿರ್ಬೋದು, ಎಲ್ಲವನ್ನು ಹೋಗಲಾಡ್ಸತ್ತೆ ಈ ಶಕ್ತಿಯುತವಾದ ದೇವತೆ ಕಾಳರಾತ್ರಿ ದೇವಿ. ಹಾಗೆ navaratri ಆಚರಣೆ ಮಾಡ್ತಾ ಇರೋ ಪ್ರತಿಯೊಬ್ಬರು ಕೂಡ ತಿಥಿ ಪ್ರಕಾರವಾಗಿ ನಾವು ಆಚರಣೆಯನ್ನು ಮಾಡೋಣ. ಆಯಾ ದಿನದ ದೇವಿಯನ್ನೇ ನಾವು ಸ್ಮರಿಸೋಣ ಹಾಗೂ ಅದೇ ಮಂತ್ರಗಳನ್ನು ಪಠಿಸೋಣ, ಅದೇ ನೈವೇದ್ಯಕ್ಕೆ ಇಡೋಣ. ಹಾಗೆ ಅದರಿಂದ ಏನು ನಮಗೆ ಒಂದು ಫಲಾಫಲಗಳು ಸಿಕ್ಕತ್ತೆ ಅದನ್ನು ಪಡ್ಕೊಳ್ಳೋಣ, ನಮಗೂ ಹಾಗೂ ನಮ್ಮ ಕುಟುಂಬಕ್ಕೂ ಒಳ್ಳೆಯದಾಗೋ ರೀತಿಯಲ್ಲಿ. ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಏನು ಒಂದು ರುಟೀನ್ ಇದ್ರ ಥರ ಬರ್ತಾ ಹೋಗುತ್ತೆ. navaratri ಅಂದರೆ 9 ದಿನ ಹೀಗೆ ಈ ಥರ, ಅದು ಒಂದೊಂದು ಟೈಮಲ್ಲಿ ತಿಥಿ ನಕ್ಷತ್ರಗಳು ಮಿಸ್ ಮ್ಯಾಚ್ ಆದಾಗ ಈ ಥರ ಒಂದು ಹೆಚ್ಚಿಗೆ ಕಮ್ಮಿ ಆ ಥರ ಬಂದಾಗ ಈ ರೀತಿ ಆಗುತ್ತೆ. ಅದ್ರ ಪ್ರಕಾರವಾಗಿ ನಾವು ಹೋಗ್ತಾ ಹೋಗಬೇಕು ಹೊರತು 9 navaratri ಅಂದರೆ 9 ದಿನ ನಾನು ಅಷ್ಟೇ ಆಚರಣೆ ಮಾಡೋದು, ಅವತ್ತು ಯಾವ್ದಾದ್ರು ತಿಥಿ ಇರಲಿ, ಇವತ್ತು 6ನೇ ದಿನ ನಾಳೆ 7ನೇ ದಿನ ಅದನ್ನೇ ನಾನು ಆಚರಣೆ ಮಾಡ್ತೀನಿ ಅಂತ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ navaratri ಅಂತಂದ್ರೇ ದುರ್ಗಾದೇವಿಯ 9 ಅವತಾರಗಳು ಅಂತಂದರೆ ನಮಗೂ ಕೂಡ ಯಾವ್ಯಾವ ರೀತಿ ಸಮಸ್ಯೆ ಇರುತ್ತೆ, ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಮಾನಸಿಕ ನೆಮ್ಮದಿ ಇರ್ಬೋದು, ಅಥವಾ ದೈಹಿಕವಾದ ತೊಂದರೆಗಳಿರ್ಬೋದು, ಹಣಕಾಸಿನ ಸಮಸ್ಯೆ, ವಿದ್ಯೆ, ಬುದ್ಧಿ, ಎಲ್ಲ ಸಮಸ್ಯೆಗಳಿಗೂ ದುರ್ಗಾದೇವಿ 9 ರೀತಿಗಳಲ್ಲಿ ನಮಗೆ ಒಂದು ಆಶೀರ್ವಾದವನ್ನು ನೀಡ್ತಾಳೆ. ಆ ರೀತಿಯಲ್ಲಿ ನನ್ನನ್ನು ಸ್ಮರಣೆ ಮಾಡು, ನಾನು ನಿನಗೆ ಆಶೀರ್ವಾದವನ್ನು ಮಾಡ್ತೀನಿ ಅಂತ ಹೇಳ್ತಾಳೆ. ಹಾಗಾಗಿ ನಾವು ಆ ಒಂದು ತಿಥಿಯ ಪ್ರಕಾರವಾಗಿ ತಾಯಿಯನ್ನು ಆರಾಧನೆ ಮಾಡೋಣ. ಏನು ಹೇಳ್ತೀರಿ? ನಿಮ್ಗೇನಾದ್ರು ಡೌಟ್ ಇತ್ತು ಅಂದರೆ ಖಂಡಿತವಾಗ್ಲೂ ನಂಗೆ ಕಮೆಂಟಲ್ಲಿ ಕೇಳಿ. ನಿಮ್ಮ ಪ್ರಶ್ನೆ ಏನಿದ್ರು ಅಥವಾ ನಿಮ್ಮ ಡೌಟ್ಸ್ ಏನಿದ್ರು ಖಂಡಿತ ನಾನು ನನಗೆ ತಿಳಿದ್ದನ್ನು ಆನ್ಸರ್ ಮಾಡ್ತೀನಿ. ಎಲ್ರಿಗೂ ಕೂಡ ದುರ್ಗಾದೇವಿ ಒಳ್ಳೇದು ಮಾಡಲಿ. ಧನ್ಯವಾದಗಳು.